ರಾಜ್ಯದಲ್ಲಿ ಮುಂದುವರೆದಿದೆ ಎಟಿಎಂ ಕಳ್ಳತನ. ತಳ್ಳೋ ಗಾಡಿ ತಂದ್ರು ಎಟಿಎಂ ಮಷೀನ್ ಅನ್ನ ಹೊತ್ಕೊಂಡು ಹೋದ್ರು. ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಈಗಾಗಲೇ ರಾಜ್ಯ ರಾಜಧಾನಿಯಲ್ಲಿ ನಡೆದಿರುವಂತಹ ಈ ಒಂದು ಹಣವಂತ ಮೆಷಿನ್ ಅಂದ್ರೆ ವೆಹಿಕಲ್ ಅನ್ನೇ ಅಲ್ಲಿ ಎಸ್ಕೇಪ್ ಮಾಡಿದಂಥದ್ದು, ಕಳ್ಳತನ ದರೋಡೆ ಮಾಡಿರುವಂತದ್ದು. ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಿದ ಪ್ರಕರಣ ಇನ್ನೂ ಕೂಡ ಮಾಸುವ ಮುನ್ನವೇ ಇನ್ನೂ ಕೂಡ ತನಿಖೆ ನಡೀತಾ ಇರುವ ಸಂದರ್ಭದಲ್ಲಿ ರಾಜ್ಯದಲ್ಲೇ ಮತ್ತೊಂದು ಎಟಿಎಂ ಕಳ್ಳತನ. ತಳ್ಳು ಗಾಡಿ ತಂದ್ರು ಎಟಿಎಂ ಮಷೀನ್ ಅನ್ನ ಹೊತ್ಕೊಂಡು ಹೋದ್ರು. ಬೆಳಗಾವಿಯ ವಂಟಮೂರಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟಕ್ಕೆ ಹೊಂದಿಕೊಂಡಿರುವ ಇಂಡಿಯಾ ಎಟಿಎಂ ಎಟಿಎಂನಲ್ಲಿರುವ ಸೆನ್ಸಾರ್ಗೆ ಶಬ್ದ ಬರದ ಹಾಗೆ ಬ್ಲ್ಯಾಕ್ ಸ್ಪ್ರೇ ಮಾಡಿ ಇಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಸಂಶಯ ಬರದಂತೆ ಎಟಿಎಂ ಬಳಿ ತಳ್ಳುಗಾಡಿ ತಂದಿಟ್ಟು ಪರಾರಿ ಆಗಿದ್ದಾರೆ. ಖದೀಮರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈಗಾಗಲೇ ಸಿಸಿಟಿವಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ ಪೊಲೀಸರು. ಖದೀಮರು ಐಡಿಯಾ ಕಂಡು ದಂಗಾಗಿ ಹೋಗಿದ್ದಾರೆ ಪೊಲೀಸರು. ಒಂದು ಲಕ್ಷಕ್ಕೂ ಹೆಚ್ಚಿನ ಹಣ ಈ ಎಟಿಎಂ ಅಲ್ಲಿತ್ತು. ಸ್ಥಳಕ್ಕೆ ಕಾಕತಿ ಠಾಣೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಎಟಿಎಂ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಈಗಾಗಲೇ ತನಿಖೆಯನ್ನ ಆರಂಭ ಮಾಡಿದ್ದಾರೆ.
ಏಳುವರೆಗೆ ಇಲ್ಲಿ ಲೋಕಲ್ ಫ್ರಾಂಚೈಸಿ ಇದ್ದಾರೆ. ಸೊ ಅವರು ನಮಗೆ ಆಲ್ರೆಡಿ ಏನಂತಂದರೆ ಇನ್ಫಾರ್ಮ್ ಮಾಡಿದರು, ಈ ಥರ ಈ ಥರ ಆಗಿದೆ, ಎ ಟಿ ಎಮ್ ಮಿಷಿನ್ ಸಮೇತ ಕಳ್ತನ ಆಗಿದೆ ಅಂತೇಳಿ. ಇಲ್ಲಿ ಯಾಕಂದರೆ ಮೇಂಟೆನೆನ್ಸ್ ಅವರು ಇದ್ದಾರೆ, ಅವರು ಇನ್ನೊಂದು ಎ ಟಿ ಎಮ್ ಇದೆ ಪಕ್ಕದಲ್ಲಿ, ಅದರ ಬಾಗಿಲು ತೆಗಿತಾರೆ, ಇದರದ್ದು ಬಾಗಿಲು ತೆಗೆದು ಹೌಸ್ ಕೀಪಿಂಗ್ ಎಲ್ಲ ಮಾಡ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಬರುವಾಗ ಈ ಥರ ಕಂಡಿದೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿದ್ರು ನನಗೆ.
ಯಾರು ಇರ್ಲಿಲ್ವಾ ಸಿಬ್ಬಂದಿಗಳು? ಯಾರು ಇರ್ಲಿಲ್ವಾ ರಾತ್ರಿ?
ಇಲ್ಲ, ನಮ್ಮಲ್ಲಿ ರಾತ್ರಿ ಸಿಬ್ಬಂದಿ ಅಂತೇಳಿ ಇರೋದಿಲ್ಲ.
ಇರೋದಿಲ್ಲ.
ಇಲ್ಲ, ಸಿ ಸಿ ಕ್ಯಾಮ್ರಾ ಇರುತ್ತೆ, ಸರ್ವೈಲೆನ್ಸ್ ಸಿಸ್ಟಮ್ಸ್ ಇರುತ್ತೆ, ಅದರ ಮೇಲೆ ಇರುತ್ತೆ.
ಆಗಿದೆ ನಿಮ್ಗೇನು ಗೊತ್ತಾಯ್ತಾ ಯಾವಾಗ ಆಯ್ತಂತ ನಿಮಗೆ?
ನಮಗೆ ಅಂದರೆ ಡಿಸ್ಕನೆಕ್ಷನ್ ಬೆಳಿಗ್ಗೆ ಬಂದಿದೆ ನಮಗೆ ಡಿಸ್ಕನೆಕ್ಷನ್ ರಿಪೋರ್ಟು. ಯಾಕೆಂದರೆ ಮಿಷಿನ್ ಒಳಗಡೆನೆಲ್ಲ ಕಂಟ್ರೋಲ್ ಇರುತ್ತೆ, ಅಲ್ಲಿ ಕ್ಯಾಮ್ರಾಗಳಿರುತ್ತೆ. ಆ ಕ್ಯಾಮ್ರಾಗಳದ್ದೆಲ್ಲ ಹಾರ್ಡ್ ಡಿಸ್ಕ್ ಏನಂತಂದರೆ ಅದರದ್ದು ಸ್ಟೋರೇಜ್ ಎಲ್ಲ ಮಿಷಿನ್ನ ಸೇಫಲ್ಲಿರುತ್ತೆ. ಮೊದಲೆಲ್ಲ ಹೊರಗಡೆ ಇಡ್ತಾ ಇದ್ದೀವಿ, D V R D V R ಕಳ್ತನ ಆಗುತ್ತೆ ಅಂತೇಳಿ ಮಿಷಿನ್ ಒಳಗಡೆ ಇಡ್ತಾ ಇದ್ದೀವಿ. ಸೊ ಅದರಿಂದ ಏನಂತಂದರೆ ನಮಗೇನಂದರೆ ಏನಾದ್ರು ಈ ಥರದ ಸಂದರ್ಭಗಳಾದಾಗ ನಮಗೆ ಆ್ಯಕ್ಚುಲಿ ಅಂದರೆ C C camera footage safe ಆಗಿರುತ್ತೆ. ಈ ಸತಿಗೆ ಮಿಷಿನೇ ಹೋಗಿರೋದ್ರಿಂದ ನಮಗೆ ಸಿ ಸಿ ಟಿ ವಿಯ ಫೋಟೇಜ್ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈಗ ಒಂದು ಲಕ್ಷದ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಇತ್ತು. ಅಲ್ಲ, ಫೋಟೇಜ್ ಅಲ್ಲ, ಅವ್ರು ಮಿಷಿನ್ ತೊಗೊಂಡೋದ್ರೆ ಹಾರ್ಡ್ ಡಿಸ್ಕ್ ಇದೆಯಲ್ಲ, ಸ್ಟೋರೇಜ್ ಅದು ಅದರಲ್ಲಿ ಹೋಗಿರುತ್ತೆ. ನಮಗೆ ಸೆಕ್ಯೂರಿಟಿ ಗಾರ್ಡ್ ಎ ಟಿ ಎಮ್ಗಳು ನಮ್ಮಲ್ಲಿ ಎಲ್ಲೂ ಸೆಕ್ಯೂರಿಟಿ ಗಾರ್ಡ್ ಅಂತಿರಲ್ಲ. ನಾವು ರಾತ್ರಿಗೆ ಎ ಟಿ ಎಮ್ ಶಟರ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಒಂದು ವಾರದಲ್ಲಿ ನಾವು ಶಿಫ್ಟ್ ಮಾಡ್ಲಿಕ್ಕಿದ್ದವ್ರು, ಯಾಕೆಂದ್ರೆ ರೋಡ್ ಕೆಲಸ ಆಗ್ತಾ ಇದೆಯಲ್ಲ, ಅದಕ್ಕೆ ಶಿಫ್ಟಿಂಗ್ ಪರ್ಪಸ್ ಇದನ್ನು ಆಲ್ರೆಡಿ ಅಂದ್ರೆ ತೆಗಿತಾ ಇದ್ದೀವಿ. ಸೊ ನಾವು ಆಲ್ರೆಡಿ ಅಂದರೆ ಬೇರೆ ಶಟರ್ ಇರುವಂಥ ಎ ಟಿ ಎಮ್ ಆಲ್ರೆಡಿ ಇಲ್ಲಿ ಮಾಡಿದ್ದೀವಿ ಈಗ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಈಗ ಇರುವಂತಹ ಅನುಮಾನ ಅಷ್ಟೇ, ಈಗಾಗಲೇ ನಾವು ರಾಜ್ಯ ರಾಜಧಾನಿಯಲ್ಲಿ ಇಂತಹ ಒಂದು ಘಟನೆ ಇನ್ನೂ ಕೂಡ ಮಾಸಿಲ್ಲ. ಅಂತಹ ಸಂದರ್ಭದಲ್ಲೇ ಇದೀಗ ಬೆಳಗಾವಿಯಲ್ಲಿ ಎಟಿಎಂ ಮಷೀನ್ ಅನ್ನು ಹೊತ್ಕೊಂಡು ಹೋಗಿರೋದು ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು? ಯಾರ್ ಯಾರೇ ಸೆಕ್ಯೂರಿಟಿ ಅವರು ಇರ್ಲಿಲ್ಲ? ಯಾಕಂದ್ರೆ ಒಂದು ನೀ ರೂಲ್ಸೇ ಇದೆ, ಅಲ್ಲಿ ಸೆಕ್ಯೂರಿಟಿಗಳನ್ನ ಹಾಕಬೇಕು ಅನ್ನುವಂಥದ್ದು, ಯಾರು ಇರ್ಲಿಲ್ವಾ? ಜೊತೆಗೆ ಈಗ ತನಿಖೆಯಲ್ಲಿ ಏನಾದ್ರೂ ಮಾಹಿತಿಗಳು ಲಭ್ಯ ಆಗ್ತಾ ಇದೆಯಾ?
ನವಿತಾ ಜೈನ್, ಬೆಳಗಾವಿಯಲ್ಲಿ ಏನು ಇಡೀ ರಾಜ್ಯದಲ್ಲಿ ಸುಮಾರು ಬೀದರ್ನಿಂದ ಬೆಂಗಳೂರಿನವರೆಗೂ ಕೂಡ ಎಟಿಎಂ ಕಳ್ಳತನ ಪ್ರಕರಣಗಳು ನಿರಂತರವಾಗಿ ನಡೀತವೆ. ಉತ್ತರ ಭಾರತದ ತಂಡ ಈ ಒಂದು ಕೃತ್ಯ ಎಸಗುತ್ತೆ ಅಂತೇಳಿ ಪೊಲೀಸರ ಅನುಮಾನ. ಆದರೂ ಕೂಡ ಅವ್ರನ್ನ ಬಂಧನ ಮಾಡಕ್ಕೆ ಈವರೆಗೂ ಸಾಧ್ಯ ಆಗಿಲ್ಲ. ಇದೇ ರೀತಿ ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಹೊಸ ಒಂಟಮೂರಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಎಟಿಎಂ ಅನ್ನ ಹೊತ್ತೊಯ್ದಲಾಗಿದೆ. ಏನು ತಳ್ಳುವ ಗಾಡಿಯಲ್ಲಿ ಎಟಿಎಂ ನ ಹಾಕಿಕೊಂಡು ಮೂರು ಜನ ದುಷ್ಕರ್ಮಿಗಳು ಏನು ಇಡೀ ಎಟಿಎಂನೇ ಕಳ್ಳತನವನ್ನ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಏನು ಕಾಕತಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣವನ್ನ ದಾಖಲಾಗಿದೆ. ಸಿಸಿಟಿವಿಯಲ್ಲೂ ಕೂಡ ದೃಶ್ಯಗಳು ದಾಖಲಾಗಿದೆ. ಈ ಹಿಂದೆ ಬೆಳಗಾವಿಯಲ್ಲಿ ಇದೇ ರೀತಿ ಪ್ರಕರಣ ನಡೆದಿತ್ತು. ಬೆಳಗಾವಿಯಲ್ಲಿ ನಡೆದ ಮರುದಿನವೇ ಆನೇಕಲ್ ವ್ಯಾಪ್ತಿಯಲ್ಲಿ ಒಂದು ಕಳ್ಳತನ ಆಗಿತ್ತು. ಹೀಗೆ ಸರಣಿ ಎಟಿಎಂಗಳ ಕಳ್ಳತನವನ್ನ ಉತ್ತರ ಭಾರತದ ತಂಡವನ್ನ ತಂಡ ಒಂದು ಮಾಡುತ್ತೆ ಅಂತ ಹೇಳಿ ಪೊಲೀಸರು ಒಂದು ಸಂಶಯವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಆ ತಂಡ ಇದುವರೆಗೂ ಪೊಲೀಸರ ಬಲೆಗೆ ಬಿದ್ದಿಲ್ಲ. ಈ ಒಂದು ಎಟಿಎಂ ನಲ್ಲಿ ಕಳ್ಳತನವಾದಂತಹ ಎಟಿಎಂ ನಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಹಣ ಇತ್ತು ಅಂತ ಹೇಳಿ ಈಗ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದರೆ, ಸದ್ಯ ಏನು ಈ ಬಗ್ಗೆ ಏನು ಸಿಸಿಟಿವಿಯಲ್ಲಿ ಏನು ದೃಶ್ಯಗಳನ್ನ ಸಂಗ್ರಹಿಸಿ ಏನು ಆರೋಪಿಗಳ ಪತ್ತೆಗೆ ಪೊಲೀಸರು ತಂಡವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಕೂಡ ಅನೇಕ ಕಡೆಗಳಲ್ಲೂ ಕೂಡ ಈ ರೀತಿಯಾಗಿದೆ. ಆದ ಸಂದರ್ಭದಲ್ಲಿ ಏನು ಸಂಬಂಧಪಟ್ಟ ಬ್ಯಾಂಕ್ನವರು ಸೆಕ್ಯೂರಿಟಿ ನೇಮಕ ಮಾಡಬೇಕಿತ್ತು. ಆದ್ರೆ ಈಗ ಏನು ಬ್ಯಾಂಕ್ನವ್ರು ನೇರವಾಗಿ ಎ ಟಿ ಎಂ ನ ನಿರ್ವಹಣೆ ಮಾಡಲ್ಲ, ಅವರೊಂದು ಥರ್ಡ್ ಪಾರ್ಟಿ ಅವರಿಗೆ ನೀನು ಎ ಟಿ ಎಂ ನಿರ್ವಹಣೆಗೆ ಕೊಟ್ಟಿರ್ತಾರೆ. ಹೀಗಾಗಿ ಅವರು ಥರ್ಡ್ ಪಾರ್ಟಿ ಅವರು ಒಂದು ಸೆಕ್ಯೂರಿಟಿಯನ್ನು ಹಾಕುವಲ್ಲಿ ಲೋಪವನ್ನು ಮಾಡ್ತಕ್ಕಂಥದ್ದು. ಇದು ಸಾಕಷ್ಟು ಎ ಟಿ ಎಂ ಕಳ್ಳತನ ಆದ್ರೂ ಕೂಡ ಇದುವರೆಗೂ ಏನು ಬ್ಯಾಂಕ್ ಸಿಬ್ಬಂದಿ ಆಗಿಲ್ಲ ಮತ್ತು ಮತ್ತು ಬ್ಯಾಂಕ್ ಇಂದ ಗುತ್ತಿಗೆ ಪಡೆದವರು ಕೂಡ ಎಚ್ಚೆತ್ತುಕೊಂಡಿಲ್ಲ. ಇನ್ನಾದರೂ ಸರ್ಕಾರ ಒಂದು ಕಠಿಣ ಕಾನೂನನ್ನು ತಂದು ಯಾರು ಎ ಟಿ ಎಂ ನಿರ್ವಹಣೆ ಮಾಡ್ತಾರೆ ಅವರು ಸಂಬಂಧಪಟ್ಟ ಸೆಕ್ಯೂರಿಟಿಗಳನ್ನು ನೇಮಿಸಬೇಕು ಅಂತಕ್ಕಂಥ ಒಂದು ರೂಲ್ಸ್ ಅನ್ನ ತರಬೇಕಿದೆ. Navita Jain.
Okay, thank you Chandrakant Sugandhi ಡೀಟೇಲ್ಸ್ಗೆ.